ಕಾರಿನ ಕಿಟಕಿ ಹೊಡೆದು ಎರಡು ಲಕ್ಷ ನಗದು ದೋಚಿದ ಕಳ್ಳರು. ಶಿವು ಲೋಖಂಡಿಯವರ ಕಚೇರಿಯ ಹತ್ತಿರ ಹೊರಗಡೆ ನಿಲ್ಲಿಸಿದ್ದ ಕಾರಿನ ಕಿಟಕಿ ಹೊಡೆದಿರುವ ಕಳ್ಳರು. ಭಾಲ್ಕಿ ಪಟ್ಟಣದಲ್ಲಿ ಘಟನೆ ಶುಕ್ರವಾರ ಪಟ್ಟಣದ ಗಾಂಧಿ ವೃತ್ತದ ಹತ್ತಿರ ನಡೆದಿದೆ. ವಿಶ್ವ ಹಿಂದೂ ಪರಿಷತ್ ಮುಖಂಡ ಶಿವು ಲೋಖಂಡಿಯವರು ಬ್ಯಾಂಕ್ನಿಂದ ತಂದ ಎರಡು ಲಕ್ಷ ರೂಪಾಯಿ ಕಾರಿನಲ್ಲಿಟ್ಟು ತಮ್ಮ ಕಚೇರಿಯಲ್ಲಿ ಕುಳಿತಿರುವಾಗ ಹೊರಗಡೆ ನಿಲ್ಲಿಸಿರುವ ಕಾರಿನ ಕಿಟಕಿಯನ್ನ ಹೊಡೆದು ಕಾರಿನಲ್ಲಿಟ್ಟಿದ್ದ ಎರಡು ಲಕ್ಷ ರೂಪಾಯಿ ತೆಗೆದುಕೊಂಡು ಕಳ್ಳರು ಪರಾರಿಯಾಗಿದ್ದಾರೆ. ವಿಷಯ ತಿಳಿದ D Y S P Shivananda Pavadashetty, C P I B Amaresh ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕಳ್ಳರ ಬೇಟೆಗೆ ಜಾಲ ಬೀಸಿದ್ದಾರೆ. ಈ ಕುರಿತು ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸುಪ್ರಭಾತ ನ್ಯೂಸ್, ಭಾಲ್ಕಿ.
ಬರೀ ಉಸುಳು ಹಾಗೆ ಆದ್ರೆ ಗರೀಬ್ ಸಾಬ್ರ ಸಾಬ್ರ ಎರಡು ಎರಡೇ ಕೈ ಎರಡೇ ಕಣ್ಣು ಎರಡೇ ಕಾಲವ.
ಇವತ್ತು ಬೆಳಗ್ಗೆ ಹನ್ನೊಂದುವರೆ ಗಂಟೆಗೆ
ಹಾಗಾಗಿ ದೇವ್ರು ಯಾರಿಗೆ ಕಾಣಿಸಿಲ್ಲ ಗೊತ್ತಾರೆ ಹೆಂಗೆ ಅಂದರೆ ದೇವ್ರ ಕೇಳ್ರಿ ಬಂತು ನಂಗೆ ಈ ಭೂಮಿ ಮೇಲೆ ದೇವ್ರು ಯಾವತ್ತರ ಯಾರಿಗಾರ ಕಾಣಿಸಿಲ್ಲ ಇತಿಹಾಸ ಕಾಣಿಸಲ್ಲ.
ನಮ್ಮ ಡ್ರೈವರ್ ಆಗ್ತಕ್ಕಂಥ ಶ್ರೀಕಾಂತ್ ಎಚ್ ಡಿ ಎಫ್ ಸಿ ಬ್ಯಾಂಕಿನಿಂದ ಬಂದು ತನ್ನ ನಮ್ಮ ಗಾಡಿಯಲ್ಲಿ ಏನದ ದುಡ್ಡು ಇಟ್ಟು ಒಂದು ಐದು ನಿಮಿಷ ಆಫೀಸಲ್ಲಿ ಬರೋ ತನಕ ಒಂದು ಎರಡು ಲಕ್ಷ ರೂಪಾಯಿ ಕಳುವಾಗಿದೆ.
ದೇವ್ರು ಯಾರಿಗೂ ಸಿಗಲ್ಲ. ದೇವ್ರು ಯಾರಿಗೂ ಸಿಗಲ್ಲ. ಈ ಭೂಮಿ ಮೇಲೆ ಗೊತ್ತಿಲ್ಲ. ಐದು ಲಕ್ಷ ವರ್ಷಗಳು ಹೇಳ್ರಿ ಇತಿಹಾಸ.
ಈ ಕಳುವು ಭಾಳ ಯಾರು ಮಾಡಿದಾರಂತ ಸಿ ಸಿ ಕ್ಯಾಮ್ರಾದಲ್ಲೂ ಕೂಡ ಸೆರೆಯಾಗಿದೆ.
ಮಹಾಭಾರತ ಗೊತ್ತರ ದೇವ್ರು ಯಾರಿಗಾರ ಕಾಣಿಸ್ಯಾರ? ಕಾಣಿಸ್ಯಾರ ದೇವ್ರು.
ಪೊಲೀಸರು ಕೂಡ ಎಲ್ಲ ರೀತಿಯಿಂದ ಏನದ ಸಹಕಾರ ಕೊಟ್ಟಿದ್ದಾರೆ. ಬಂದು ಏನದ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಆದಷ್ಟು ಬೇಗ ನಮ್ಮದು ಒಂದು ಅವ್ರದ್ದು ಯಾರೇ ಅಪರಾಧಿ ಇರಲಿ, ಹಿಡಿಲಿಕ್ಕೆ ಏನದ ಹಿಡಿದು ಏನದ ಅವರೊಂದು ವಶಕ್ಕೆ ಪಡಿಸ್ತಾರಂತ ನಮಗೊಂದು ಭರವಸೆ ಇದೆ.